ರಾಜ್ಯ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ರಾಜ್ಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ಪಾಂಡವಪುರ ತಾಲೂಕಿನಲ್ಲಿ ಪ್ರವಾಸ ಕೈಗೊಂಡ ಸಂದರ್ಭದಲ್ಲಿ ಪಾಂಡವಪುರದ ರೈಲ್ವೆ ನಿಲ್ದಾಣದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಹೂವು, ಹಣ್ಣು, ಪೂಜೆ ಸಾಮಗ್ರಿಗಳ ಅಂಗಡಿ ತೆರೆದಿರುವ ಕೆನ್ನಾಳು ಜಯಲಕ್ಷ್ಮಮ್ಮ ಅವರನ್ನು ಭೇಟಿ ಮಾಡಿ ಅವರೊಂದಿಗೆ ಮಾತನಾಡಿ ನಿಜವಾದ ಗೃಹಲಕ್ಷ್ಮಿ ಎಂದು ಅಭಿನಂದನೆ ಸಲ್ಲಿಸಿದರು. ಗೃಹಲಕ್ಷ್ಮಿ ಫಲಾನುಭವಿ ಜಯಲಕ್ಷ್ಮಮ್ಮ ಮಾತನಾಡಿ, ಗ್ಯಾರಂಟಿ ಯೋಜನೆಗಳು ಜೀವನ ಸಾಗಿಸಲು ಸಹಕಾರಿಯಾಗಿದೆ. ಶಕ್ತಿ ಯೋಜನೆಯಿಂದ ಪ್ರತಿನಿತ್ಯ 100ರಿಂದ 150 ರೂಪಾಯಿ ಹಣ ಉಳಿತಾಯವಾಗುತ್ತಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ರಾಜ್ಯ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಹೂವಿನ ಹಾರ ಹಾಕಿ ಜಯಲಕ್ಷ್ಮಮ್ಮ ಅವರನ್ನು ಸನ್ಮಾನಿಸಿ ಅವರೊಂದಿಗೆ ಸೆಲ್ಫಿ ತೆಗೆದುಕೊಂಡರು. ಇದೇ ವೇಳೆ ಫಲಾನುಭವಿ ಜಯಲಕ್ಷ್ಮಮ್ಮ ಅವರು ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರಿಗೆ ಕನಕಾಂಬರ, ವೀಳ್ಯದೆಲೆ, ಬಾಳೆಹಣ್ಣು, ಬಳೆ ನೀಡಿ ಸತ್ಕರಿಸಿದರು.
2000ನ ಕೂಡಿಟ್ಟು ಅದನ್ನ ಅಸಲಾಗಿ ಮಾಡಿಕೊಂಡು ಹೂವಿನ ವ್ಯಾಪಾರ, ಹಣ್ಣಿನ ವ್ಯಾಪಾರ ಮತ್ತು ಪೂಜೆ ಸಾಮಗ್ರಿಗಳು, ಗಂಧಕಡ್ಡಿ ವ್ಯಾಪಾರ ಮಾಡ್ತಾಯಿದ್ದಾರೆ, ಬಳೆ ಮಾರ್ತಾ ಇದ್ದಾರೆ, ಕುಡಿಯೋ ನೀರು. ಅವರ ಅಣ್ಣ ಅವರು, ಪತಿಯವರು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ನೋಡಿ, ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಏನನ್ನಾದ್ರೂ ಸಾಧನೆ ಮಾಡಿ ತೋರಿಸ್ತಾಳೆ ಅನ್ನೋದಕ್ಕೆ ನಮ್ಮ ಲಕ್ಷ್ಮಮ್ಮ ಅವರು ಸಾಕ್ಷಿ. ನಾನು ಲಕ್ಷ್ಮಮ್ಮ ಅವ್ರಿಗೆ ಕರ್ನಾಟಕ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ರಾಜ್ಯ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನೀವೇ ನಮ್ಮ ನಿಜವಾದ ಗೃಹಲಕ್ಷ್ಮಿ. ನಿಮ್ಮಿಂದನೇ ನಮ್ಮ ಒಂದು ಗ್ಯಾರಂಟಿಗಳು ಸಾರ್ಥಕತೆಯನ್ನು ಹೊಂದಿದೆ. ನೀವು ನಿಮ್ಮ ಜೀವನ, ನೀವು ಮಾಡ್ತಾ ಇರ್ತಕ್ಕಂಥ ಒಂದು ದಾರಿ ಇದೆಯಲ್ಲ, ಇದು ಬೇರೆ ಹೆಣ್ಮಕ್ಳಿಗೆ ಒಂದು ಆದರ್ಶವಾಗಿದೆ. ನೀವು ಬೇರೆ ಹೆಣ್ಮಕ್ಳಿಗೆ ಆದರ್ಶವಾಗಿ ನಿಲ್ತೀರಿ. ನೀವು ತುಂಬ ಗ್ರೇಟ್ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಿಮಗೆ ಅಭಿನಂದನೆಗಳು. ನಿಮಗೆ ನಾವು
ಮೇಡಮ್, ಒಂದು ನಿಮಿಷ.
ಇದು ನಿಮಗೆ ಅಭಿನಂದನೆ. ನಿಜವಾದ ಗೃಹಲಕ್ಷ್ಮಿ ಅಂದ್ರೆ ಇವರೇ. ಇವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಬನ್ನಿ, ಪಕ್ಕ ನಿಂತ್ಕೊಳ್ಳಿ.
ಹಂಗೆ ರೀ, ಹಂಗೆ ರೀ.
ಸೊ ಇವರು ಬೇರೆ ಹೆಣ್ಮಕ್ಳಿಗೆ ಮಾದರಿ ಆಗಲಿ, ಇವರ ಜೀವನದ ಕ್ರಮವನ್ನ ಅನುಸರಿಸಿ ಬದುಕನ್ನ ಕಟ್ಕೋಬಹುದು ಅನ್ನೋದಕ್ಕೆ ಇವರು ನಿಜವಾದ ಒಂದು ಸಾಕ್ಷಿ, ಉದಾಹರಣೆ. ಇವತ್ತು ನೀವು ಎಲ್ಲ ಹೆಣ್ಮಕ್ಳಿಗಿಂತ ದೊಡ್ಡ ಒಂದು ಸ್ಥಾನದಲ್ಲಿ ಇದ್ದೀರಿ. ಎಲ್ಲ ಗೃಹಲಕ್ಷ್ಮಿಗಳಿಗೂ ನೀವು ಮಾದರಿಯಾದ ಗೃಹಲಕ್ಷ್ಮಿ. ನೀವೇ ನಮ್ಮ ಮಾದರಿ ಗೃಹಲಕ್ಷ್ಮಿ. ನಮ್ಮ ಮಂಡ್ಯ ಜಿಲ್ಲೆಯ ಪಾಂಡವಪುರದ ಮಾದರಿ ಗೃಹಲಕ್ಷ್ಮಿ ಯಾರು? ನಮ್ಮ ಲಕ್ಷ್ಮಮ್ಮ, ಜಯಲಕ್ಷ್ಮಮ್ಮ.
ಪುಷ್ಪಕ್ಕ, ಒಂದು ಸೆಲ್ಫಿ.
ನಿಮ್ ಜೊತೆ ನಂಗೆ ಸೆಲ್ಫಿ ಬೇಕು.
ಹಿಂದೆ ಹಿಂದೆ ಒಂಚೂರು ಸರ್, ಒಂಚೂರು ಹಿಂದೆ.
ನಂಗೊಂದು ಫೋನ್ ಕೊಡಿ.
ಸರ್, ಒಂಚೂರು ಹಿಂದೆ ಬನ್ನಿ ಹಂಗೆ.
ಗೃಹಲಕ್ಷ್ಮಿಯೊಂದಿಗೆ ಫಸ್ಟ್ ಒಂದು ಸೆಲ್ಫಿ. ಇದು ಮೊದಲನೇ ಸೆಲ್ಫಿ ನಾನು.
ಮೊದಲನೇ ಸೆಲ್ಫಿ. ಎರಡನೇ ನಮ್ಮ ಜೊತೆ ಬರ್ಬೇಕಾ?
ಜಯಲಕ್ಷ್ಮಿ ಅವ್ರ ಜೊತೆಗೆ ನನ್ನ ಮೊದಲನೇ ಸೆಲ್ಫಿ. ನಿಮ್ಮ ಹೆಸರಲ್ಲೇ ಜಯವನ್ನ ತಂದಿದ್ದೀರಾ ನೀವು. ಸಾಕ್ಷಾತ್ ಗೃಹಲಕ್ಷ್ಮಿ, ನಮ್ಮ ರಾಜ್ಯದ ಗೃಹಲಕ್ಷ್ಮಿ. ಧನ್ಯವಾದಗಳು. ಎಲ್ಲರೂ ಒಂದು ಚಪ್ಪಾಳೆಯನ್ನು ತಟ್ಟಿ.
ನಮ್ಗೆ ಭಯ ಆಯ್ತೈತೆ ಮೇಡಮ್.
ಯಾಕೆ ಭಯ ನಿಮ್ಗೆ? ಖುಷಿಯಿಂದ ಬಂದಿರೋದು, ಖುಷಿಯಿಂದ ಬಂದಿರೋದು.
ಇವಾಗ ನಿಧಾನ ಆದ್ರೆ ಚೆನ್ನಾಗಿ ಹೇಳ್ತಾ ಇದೆ ಈಗ.
ನೋಡಿ, ಎಷ್ಟ್ ಚಂದಾಗಿದೆ.
ಅಲ್ಲ.
ಬನ್ನಿ ಎಲ್ಲರೂ. Thank you sir. ನೋಡಿ, ಮಾದರಿ ಗೃಹಲಕ್ಷ್ಮಿ ಹೆಣ್ಣು ಇವರೇ. ಈ ತರ ಎಲ್ಲೂ ಜೀವನವನ್ನ ಕಟ್ಕೋಬೇಕು.
ಬನ್ನಿ ಮೇಡಮ್.
ಓಕೆ ಅಮ್ಮ, ಓಕೆ ಅಮ್ಮ, ಹೋಗಿ.